ಇವತ್ತಿನ ಕ್ಲಾಸಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, have, ಹ್ಯಾಸ್ ಮತ್ತು ಹ್ಯಾಡ್ ಯೂಸ್ ಮಾಡಿ ಅದರ ಮುಂದೆ ನಾವು ಟು ಬಿ ಅಂದರೆ has to be, have to be and had to be, ಇದರ ಉಪಯೋಗ ಏನು, ಇದನ್ನು ಯಾತಕ್ಕೆ ಬಳಸಬೇಕು, ಇದರ ಉದ್ದೇಶ ಏನು, ಓಕೆ, ಸೊ ಇದರ ಸ್ಟ್ರಕ್ಚರ್ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ and try to learn English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಇದು ತುಂಬ important video. Have to, has to be ಮತ್ತು ಹ್ಯಾಡ್ ಟು ಬಿ ಎಲ್ಲೆಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನು ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ. Okay, so without any further ado, let's dive into the video. Okay, so has to be, have to be ಅಥವಾ ಹ್ಯಾಡ್ ಟು ಬಿ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ಎಲ್ಲಿ ಬೇಕಾದ್ರೆ ನೋಡ್ಬೋದು ನೀವು. ಮೀನಿಂಗ್ ಅಂದರೆ ಏನು? Indicates necessity or obligation. Indicate necessity ಅಂದರೆ ಅತ್ಯವಶ್ಯಕತೆ ಅಥವಾ ಅವಶ್ಯಕತೆ, ಅಥವಾ ಆಬ್ಲಿಗೇಷನ್, ನಮಗೆ ಕಡ್ಡಾಯವಾಗಿ ಮಾಡಲೇಬೇಕಾದಂಥದ್ದು. ಓಕೆ, ಸೊ ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರೆಸೆಂಟ್ ಟೆನ್ಸ್ ಮತ್ತು ಸಿಂಗ್ಯುಲರ್ ಸಬ್ಜೆಕ್ಟಲ್ಲಿ ಯೂಸ್ ಮಾಡ್ತೀವಿ. ಹ್ಯಾಸ್ ಟು ಪ್ರೆಸೆಂಟ್ ಟೆನ್ಸಲ್ಲಿ ಸಿಂಗ್ಯುಲರ್ ಸಬ್ಜೆಕ್ಟಲ್ಲಿ ಯೂಸ್ ಮಾಡ್ತೀವಿ, ಅದು with third person. Third person ಯಾವುದು? He, she, it. Okay, so examples ನೋಡಿ. She has to be on time for the meeting. ಇದ್ರದ್ದು ಮೀನಿಂಗ್ ನಾನು ಕನ್ನಡದಲ್ಲಿ ಕೊಡ್ತೀನಿ ನಿಮಗೆ, ಜಸ್ಟ್ ನೋಡಿ. She has to be on time for the meeting. This rule has to be followed strictly. This rule has to be followed. He has to be the best player in the team to win. The answer has to be correct. The cake has to be baked at 180 degree Celsius. ಏನಿದ್ರ ಅರ್ಥ? ಸೊ ಇಲ್ಲಿ ನೋಡಿ, she has, this rule has, he has, the answer has, the cake has. ಇದು third person singular. Okay, so ಇದರ ಮೀನಿಂಗ್ ಏನು ಅಂತ ನೋಡೋಣ. She has to be on time for the meeting. Guess ಮಾಡ್ತೀರಾ ಇದರ ಅರ್ಥ ಏನು? Let me tell you. ಅವಳು ಸಭೆಗೆ ಸಮಯಕ್ಕೆ ಬರಬೇಕು. ಅಂದರೆ ಸಭೆ ಅಂದರೆ ಮೀಟಿಂಗ್. ಅವಳು ಮೀಟಿಂಗಿಗೆ ಸರಿಯಾದ ಸಮಯಕ್ಕೆ ಬರಬೇಕು. ಸೊ ಇದೇನು ಆಬ್ಲಿಗೇಷನ್, ಮಾಡಲೇಬೇಕಾಗಿರುವಂಥದ್ದು. Okay, this rule has to be followed strictly ಅಂದರೆ ಏನು? ಈ ನಿಯಮವನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ಸ್ಟ್ರಿಕ್ಟ್ಲಿ ಕಟ್ಟುನಿಟ್ಟಾಗಿ ಪಾಲಿಸಬೇಕು. Has to be followed, has to be followed, ಕಡ್ಡಾಯವಾಗಿ ಫಾಲೋ ಮಾಡಲೇಬೇಕು. He has to be the best player in the team to win. ಇದರ ಅರ್ಥ ಏನು?
Okay, ಇದರರ್ಥ ಗೆಲ್ಲಲು ಅವನು ತಂಡದಲ್ಲಿ ಅತ್ಯುತ್ತಮ ಆಟಗಾರನಾಗಿರಬೇಕು. ಅಂದರೆ ಯಾರೋ ಒಬ್ಬ ಒಂದು ಟೀಮಲ್ಲಿ ಇರ್ತಾರೆ, ಅಂದರೆ ಅವ್ನು ತುಂಬ ಎಲ್ಲರಿಗಿಂತ ಚೆನ್ನಾಗಿ ಆಡೋನಾಗಿದ್ದರೆ ಮಾತ್ರ ಆ ಟೀಮ್ ಗೆಲ್ಲುತ್ತೆ ಅನ್ನೋ ಕಾರಣ ಹೇಳೋದು. So he has to be, ಅವನು ಒಳ್ಳೆ ಪ್ಲೇಯರ್ ಆಗಿರಬೇಕು, ಇಲ್ಲಾಂದರೆ ಟೀಮ್ ಗೆಲ್ಲಲ್ಲ. The answer has to be correct. Answer has to be correct. ಉತ್ತರ ಸರಿಯಾಗಿರಬೇಕು. ಸೊ ಇದನ್ನು ಎರಡು ರೀತಿ ಹೇಳ್ಬೋದು, ಮಸ್ಟ್ ಬಿ ಮತ್ತು HAS TO BE. So ಈ ಥರ ಒಂದು ಎರಡು ರೀತಿ ಹೇಳ್ಬೋದು. ಮಸ್ಟ್ ಬಿ ಅಂದರೆ ನಾವು ಗೆಸ್ ಮಾಡೋದು. The answer has to be correct, ನಾನು ಹೇಳಿರೋ ಉತ್ತರ ಸರಿಯಾಗೇ ಇರಬೇಕು, ಅಲ್ಲೂ ನನಗೆ ಸ್ವಲ್ಪ ಡೌಟ್ ಇರುತ್ತೆ. ಆದರೆ ಇನ್ನೊಂದು, ನಾನು ಹೇಳೋ ಉತ್ತರ ಸರಿಯಾಗೇ ಇರಬೇಕು, ಸಿ ಅದೊಂದು ಕಡ್ಡಾಯ ಆಬ್ಲಿಗೇಷನ್. ಬಟ್ ಗೆಸ್ ಮಾಡೋದಿದೆಯಲ್ಲ, yeah, it has to be ಇರಬೇಕು, ಮಸ್ಟ್ ಬಿ. ಸೊ ಇಲ್ಲೆಲ್ಲ ನೀವು ಮಸ್ಟ್ ಬಿ ಹಾಕಿದ್ರೆ it becomes ಅದು ಎರಡು ರೀತಿ ಆಗುತ್ತೆ. ಮಸ್ಟ್ ಬಿನ ನಾವು ಎರಡು ಥರ ಬಳಸ್ಬೋದು, ಒಂದು ಕಡ್ಡಾಯ, ಇನ್ನೊಂದು ನಾವು ಗೆಸ್ ಮಾಡೋದು, ಮುಂದೆ ಹಿಂಗಾಗುತ್ತೆ ಇರ್ಬೋದೇನೋ ಅಂತ ಗೆಸ್ ಮಾಡೋದು. ಓಕೆ, ಆ ಮೀನಿಂಗ್ ಬರುತ್ತೆ ಇದರಲ್ಲಿ. The cake has to be baked at 180 degree Celsius. ಕೇಕನ್ನು 180 degree ಸೆಲ್ಸಿಯಸ್ಸಲ್ಲಿ ಬೇಕ್ ಮಾಡಬೇಕು, ಬೇಕಂದರೆ ಬೇಯಿಸಬೇಕು. ಓಕೆ, ನೆಕ್ಸ್ಟ್ ನೋಡೋಣ have to be. Have to be ಎಲ್ಲಿ ಯೂಸ್ ಮಾಡ್ತೀವಿ? Indicates necessity or obligation in the present or future, used with all other subjects. He, she, it ಬಿಟ್ಟು ಬೇರೆ ಎಲ್ಲ ಸಬ್ಜೆಕ್ಟ್ಸು ನಾವು have to B ಬಳಸ್ಬೋದು. ಓಕೆ, ಸೊ ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ? Present tense, plural or non third person singular subjects. Okay, next example ನೋಡಿ. I have to be at work by 9 AM. Have to be, I have to be. They have to be careful while crossing the road. They have to be. We have to be ready for the exam tomorrow. We have to be. You have to be honest in your answers. You have to be. These books have to be. These ಅನ್ನೋದು ಪ್ಲೂರಲ್. ಸೊ ಇಲ್ಲಿ ಐ ಅನ್ನೋದು ಸಿಂಗ್ಯುಲರ್, they ಅನ್ನೋದು ಪ್ಲೂರಲ್, ವಿ ಅನ್ನೋದು ಪ್ಲೂರಲ್, you ಅನ್ನೋದು ಸಿಂಗ್ಯುಲರ್ ಆಗಿರ್ಬೋದು, ಪ್ಲೂರಲ್ ಆಗಿರ್ಬೋದು, ದೀಸ್ ಅನ್ನೋದು ಪ್ಲೂರಲ್. ಸೊ ಆಲ್ಮೋಸ್ಟ್ ನಾವು ಪ್ಲೂರಲ್ಗೆ ಯೂಸ್ ಮಾಡ್ತೀವಿ ಯಾವುದನ್ನು? Have to. I, you, we, ದೇಗೆ ನಾವು have to ಬಳಸ್ತೀವಿ. I, you, we, they, these, those ಇವೆಲ್ಲದಕ್ಕೂ ನಾವು have to ಬಳಸಬೇಕೇ ಹೊರತು ಹ್ಯಾಸ್ ಟು ಬಳಸಬಾರ್ದು. ಓಕೆ, ಇದರ ಮೀನಿಂಗ್ ಏನು ಅಂತ ನೋಡೋಣ. I have to be at work by 9 AM ಅಂದರೆ ಏನರ್ಥ? ಅಂದರೆ ನಾನು ಬೆಳಗ್ಗೆ 9 ಗಂಟೆಗೆ ಕೆಲಸದ ಜಾಗದಲ್ಲಿ ಇರಬೇಕು. ಸೊ ಇದು ಕಡ್ಡಾಯವಾಗಿ ನಾನು ಇರಬೇಕು, ನನ್ನ ಆಬ್ಲಿಗೇಷನ್ ಇದು. I have to B ಇರಬೇಕು. They have to be careful while crossing the road ಅಂದ್ರೇನು?
ಎಸ್, ಅದರ ಅರ್ಥ ಅವರು ರಸ್ತೆ ದಾಟುವಾಗ ಜಾಗರೂಕರಾಗಿರಬೇಕು. Okay, they have to be careful. So ಇದನ್ನು ಇಂಡಿವಿಜುವಲ್ ಆಗಿ ನಾವು have to be, has to be ನ ಬೇರೆ ಎಲ್ಲೆಲ್ಲಿ ಬಳಸ್ಬೋದು ಅನ್ನೋದು ನಾವು ಸಪ್ರೇಟಾಗಿ ನಾವು have to be, has to be ಅನ್ನೋದಕ್ಕೆ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ ನಾನು. ಇವಾಗ ಟೋಟಲ್ ಆಗಿ ಎಲ್ಲದನ್ನು ಒಂದೊಂದು ಸ್ವಲ್ಪ ನೋಡೋಣ with 5 examples. We have to be ready for the exam tomorrow ಅಂದರೆ ನಾವು ನಾಳೆ ಪರೀಕ್ಷೆಗೆ ರೆಡಿಯಾಗಿರಬೇಕು, ತಯಾರಾಗಿರಬೇಕು. Okay, so you have to be honest in your answers ಅಂದರೆ ಏನರ್ಥ? ಎಸ್, ಅಂದರೆ ನಿಮ್ಮ ಉತ್ತರಗಳಲ್ಲಿ ನೀವು ಪ್ರಾಮಾಣಿಕವಾಗಿರಬೇಕು, ಪ್ರಾಮಾಣಿಕರಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು. Okay, these books have to be returned to the library. These books have to be returned to the library ಅಂದರೆ ಏನರ್ಥ? ಅಂದರೆ ಈ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ಹಿಂದಿರುಗಿಸಬೇಕು, ರಿಟರ್ನ್ಡ್, ಹಿಂದಿರುಗಿಸಬೇಕು. ಓಕೆ, ಈಗ ನೆಕ್ಸ್ಟ್ ನಾವು had to be, had, HAD, had to be ಎಲ್ಲಿ ಯೂಸ್ ಮಾಡೋದು ಅಂತ ನೋಡೋಣ. Meaning indicate necessity or the same thing obligation in the past. ಪಾಸ್ಟಲ್ಲಿ ಮಾತ್ರ ನಾವು ಹ್ಯಾಡ್ ಯೂಸ್ ಮಾಡ್ತೀವಿ. So usage past tense for all subjects. Okay, right, ನೋಡೋಣ. ಸೊ ಎಕ್ಸಾಂಪಲ್ಸ್ ಏನಿದೆ ನೋಡಿ. She had to be at school early yesterday. She had to be. I had to be home before sunset. They had to be patient during the long wait. The mistake had to be corrected immediately. We had to be quiet during the performance. So ಎಲ್ಲ ಸಬ್ಜೆಕ್ಟ್ ಇದೆ ನೋಡಿ. ಶಿ ಇದೆ, ಐ ಇದೆ, ದೇ ಇದೆ, the mistake ಇದೆ, ವಿ ಇದೆ. ರೈಟ್. ನೆಕ್ಸ್ಟ್ ಕೀ ಡಿಫ್ರೆನ್ಸ್ ಏನು ಅಂತ ನೋಡಿ. ಪ್ರೆಸೆಂಟ್ ಮತ್ತು ಫ್ಯೂಚರ್ಗೆ use has to be or have to be. Present ಮತ್ತು ಫ್ಯೂಚರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಹ್ಯಾಸ್ ಟು ಬಿ ಅಥವಾ have to B use ಮಾಡಬೇಕು. ಪಾಸ್ಟಿಗೆ ಮಾತ್ರ ನಾವು ಹ್ಯಾಡ್ ಟು ಬಿ ಯೂಸ್ ಮಾಡಬೇಕು. ಓಕೆ, ಸೊ ಪಾಸ್ಟಲ್ಲಿ ಏನಂತ ಎಕ್ಸಾಂಪಲ್ಸ್ ನೋಡೋಣ. ಎಕ್ಸಾಂಪಲ್ಸ್ ನೋಡಿ. She had to be at school early yesterday. ಇದರ ಅರ್ಥ ಏನು? ವೆರಿ ಸಿಂಪಲ್. ಅಂದರೆ ಪಾಸ್ಟು, ಅವಳು ನಿನ್ನೆ ಬೇಗನೆ ಶಾಲೆಗೆ ಹೋಗಬೇಕಾಗಿತ್ತು ಅಥವಾ ಹೋಗಬೇಕಿತ್ತು, ಹೋಗೋ ಕಡ್ಡಾಯ ಇತ್ತು, ಅದಕ್ಕೆ ಅವಳು ಬೇಗ ಹೋದಳು. ಅವಳು ಯಾಕೆ ಬೇಗ ಹೋದಳು ನಿನ್ನೆ ಶಾಲೆಗೆ? ಅವಳಿಗೆ ಬೇಗ ಶಾಲೆಗೆ ಹೋಗಬೇಕಾಗಿತ್ತು, ಅದಕ್ಕೆ ಅವಳು ಹೋದಳು. ರೈಟ್? ಓಕೆ, ಅರ್ಥ ಆಯ್ತಲ್ಲ? ನಾವು I had to be home before sunset. I had to be, so had to ಬಿನ ಒತ್ತಬೇಕು. I had to be, I had to be at home or I had to be home before sunset ಅಂದರೆ ಏನರ್ಥ ನೋಡಿ. ನಾನು ಸೂರ್ಯಾಸ್ತದ ಮೊದಲು ಮನೆಯಲ್ಲಿರಬೇಕಾಗಿತ್ತು. ಸೂರ್ಯಾಸ್ತಕ್ಕಿಂತ ಮುಂಚೆ, ಅಂದರೆ ಸೂರ್ಯ ಮುಳುಗೋದಕ್ಕಿಂತ ಮುಂಚೆ ನಾನು ಮನೆಯಲ್ಲಿರಬೇಕಿತ್ತು, ಅದಕ್ಕೆ ನಾನು ಬೇಗ ಬಂದೆ. Okay, right. ನಾವು they had to be patient during the long wait. They had to be patient during the long wait ಅಂದರೆ ಏನರ್ಥ?
Yes, ಇದರ ಅರ್ಥ ಏನು ಅಂದರೆ ತುಂಬ ಹೊತ್ತು ಕಾಯುವಾಗ, ಲಾಂಗ್ ವೆಯ್ಟ್, ಅವರು ತಾಳ್ಮೆಯಿಂದಿರಬೇಕಾಗಿತ್ತು. ಅಂದರೆ ಇದು ಕಡ್ಡಾಯ, ಅವರು ಇರಬೇಕಾಗಿತ್ತು, ಅದಕ್ಕೋಸ್ಕರ ಅವರು ತಾಳ್ಮೆಯಿಂದಿದ್ದರು. Okay, the mistake had to be corrected immediately. What does this mean? ಇದರ ಅರ್ಥ ಏನು ಅಂದರೆ ತಪ್ಪನ್ನು ತಕ್ಷಣ ತಿದ್ದಬೇಕಿತ್ತು ಅಥವಾ ತಿದ್ದಬೇಕಾಗಿತ್ತು. Okay, ನಾವು we had to be quiet during the performance. We had to be quiet during the performance ಅಂದ್ರೇನು? ಪ್ರದರ್ಶನದ ಸಮಯದಲ್ಲಿ ನಾವು ಮೌನವಾಗಿರಬೇಕಾಗಿತ್ತು ಅಥವಾ ಮೌನವಾಗಿರಬೇಕಿತ್ತು. ಅಂದರೆ ಇದು ನಮಗೆ ಕಡ್ಡಾಯ. ನಮಗೆ ಪಾಸ್ಟಲ್ಲಿ ಹ್ಯಾಡ್ ಟು ಬಿ ಎಲ್ಲಿ ಬಳಸ್ತೀವಿ? ಪಾಸ್ಟಲ್ಲಿ ಬಳಸ್ತೀವಿ. HAS TO BE ಎಲ್ಲಿ ಬಳಸ್ತೀವಿ? ಪ್ರೆಸೆಂಟಲ್ಲಿ ಬಳಸ್ತೀವಿ. With I, you, sorry, he, she, ಇಟ್ಟಿಗೆ ಮಾತ್ರ ನಾವು has to be, he has to be, she has to be, it has to be, this has to be, that has to be. ಅಥವಾ ಒಂದು ಸಬ್ಜೆಕ್ಟ್, ಲೈಕ್ ಒಂದು ಸಬ್ಜೆಕ್ಟಲ್ಲಿ ಒಂದಕ್ಕಿಂತ ಜಾಸ್ತಿ ವರ್ಬ್ಸ್, I mean words ಇರ್ಬೋದು. ಒಂದು ಸಬ್ಜೆಕ್ಟ್ ಅಂತ ತಗೊಂಡಾಗ ಒಂದೇ ವರ್ಡ್ ಇರಬೇಕು ಅಂತಿಲ್ಲ. Okay, the movie has to be, the song has to be, the report has to be, the project has to be. Okay, it can be anything, right? Okay, so ಅರ್ಥ ಆಯ್ತಲ್ಲ ಸ್ನೇಹಿತರೆ? I, you, we, they ಬಂದಾಗ have to B ಬಳಸಬೇಕು. HAVE, have to be. He, she, it ಬಂದಾಗ HAS TO BE ಬಳಸಬೇಕು. ಆ್ಯಂಡ್ ಎಲ್ಲ subject I, you, we, they, he, she, it ಎಲ್ಲದಕ್ಕೂ ಹ್ಯಾಡ್ ಟು ಬಿ ಬಳಸ್ಬೋದು. ಎಲ್ಲಿ? ಪಾಸ್ಟಲ್ಲಿ. ಇದನ್ನು ಇಂಡಿವಿಜುವಲ್ ಆಗಿ ಸಪ್ರೇಟಾಗಿ ನಾನು ವೀಡಿಯೋ ಮಾಡ್ತೀನಿ ಒಂದೊಂದಕ್ಕೆ. HAS TO BE ಎಲ್ಲೆಲ್ಲಿ ಬಳಸಬಹುದು? HAS TO ಬಿನ ನಾವು ಸುಮಾರು ಕಡೆ ಬಳಸ್ಬೋದು. HAS TO BE ಆದಮೇಲೆ ಏನು ಬರುತ್ತೆ? HAS TO BE ಆದಮೇಲೆ ನೌನ್ ಬರಬೇಕು, ಅಥವಾ HAS TO BE ಆದಮೇಲೆ ಆ್ಯಜೆಕ್ಟಿವ್ ಬರುತ್ತೋ, ಅಥವಾ HAS TO BE ಆದಮೇಲೆ ನಿಮಗೆ ಪ್ಯಾಸಿವ್ ಫಾರ್ಮ್, ಪಾಸ್ಟ್ ಪಾರ್ಟಿಸಿಪಲ್ ಬರುತ್ತೋ. ಓಕೆ, ಸೊ ಇದೆಲ್ಲ ನೆಕ್ಸ್ಟು ಡೀಟೇಲಾಗಿ ಬೇರೆ ವೀಡಿಯೋಸಲ್ಲಿ ನೀವು ನೋಡ್ಬೋದು. Okay, alright, thank you so much for watching this video and I hope you enjoyed this video. ನಿಮಗೆ ಈ ವಿಡಿಯೋ ಇಷ್ಟವಾದರೆ I would like you to suggest this video or share this video with all of your friends and family. Okay, so ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಉಳಿದಿದ್ದು ಗೊತ್ತು ನಿಮಗೆ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. See you in the next video. Until then, take care. Bye bye. This is Anil Kumar signing off.